Mangaluru ವಿವಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ತುಳುಪೀಠ ಮತ್ತು ಎಸ್ವಿಪಿ ಕನ್ನಡ ಅಧ್ಯಯನ ಸಂಸ್ಥೆಯ ಸಹಯೋಗದಲ್ಲಿ ಕನ್ನಡ ಅಧ್ಯಯನ ವಿಭಾಗದ ಸಭಾಂಗಣದಲ್ಲಿ ಗುರುವಾರ ಮಂದಾರ ರಾಮಾಯಣ ಪುಂಚದ ಬಾಲೆ ವಚನ ವ್ಯಾಖ್ಯಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ವಿದ್ಯಾರ್ಥಿನಿ ಪ್ರತೀಕ್ಷಾ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಎಸ್ವಿಪಿ ಕನ್ನಡ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾದ ಪ್ರೊಫೆಸರ್ ಸೋಮಣ್ಣ ಹೊಂಗಳ್ಳಿ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಕನ್ನಡ ಸಾಹಿತ್ಯಕ್ಕೆ ಸರಿಸಮಾನವಾಗಿ ತುಳು ಸಾಹಿತ್ಯ ಪರಂಪರೆಯು ಬೆಳೆದಿದೆ. ತುಳುನಾಡಿನ ನೆಲದಿಂದ ಬಂದಿರುವ ಮಂದಾರ ರಾಮಾಯಣವು ತುಳು ಭಾಷೆ, ತುಳು ಸಂಸ್ಕೃತಿಯ ಬೆಳವಣಿಗೆಗೆ ಮಹತ್ತರದ ಕೊಡುಗೆ ನೀಡಿದೆ ಎಂದರು. Mangaluru ವಿವಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ತುಳು ಪೀಠದ ಸಂಯೋಜಕರಾದ ಡಾಕ್ಟರ್ ಮಾಧವ MK ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, Mangaluru ವಿಶ್ವವಿದ್ಯಾಲಯದಲ್ಲಿ ತುಳು ಪೀಠದ ಚಟುವಟಿಕೆ 32 ವರ್ಷದಿಂದ ನಿರಂತರವಾಗಿ ನಡೆಯುತ್ತಿದೆ ಎಂದರು. Mangaluru ವಿವಿ ಎಸ್ವಿಪಿ ಅಧ್ಯಯನ ಸಂಸ್ಥೆಯ ಡಾಕ್ಟರ್ ಧನಂಜಯ ಕುಂಬ್ಳೆ ಅವರು ಮಾತನಾಡಿ, ತುಳುನಾಡಿನ ಸಾಹಿತ್ಯ ಪರಂಪರೆಯು ಅತ್ಯಂತ ಶ್ರೀಮಂತವಾದುದು. ಮಂದಾರ ರಾಮಾಯಣದ ಅಧ್ಯಯನ ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗಿದೆ ಎಂದರು. ತನುಜ ವಂದನಾರ್ಪಣೆಗೈದರು. ತುಳು ಪೀಠದ ಪ್ರಸಾದ್ ಅಂಚನ್ ಕಾರ್ಯಕ್ರಮ ನಿರೂಪಿಸಿದರು. ನಂತರ ವಿಶ್ರಾಂತ ಪ್ರಾಂಶುಪಾಲರಾದ ಸುಭಾಷ್ ಚಂದ್ರ ಕಣ್ಣುತೀರ್ಥ ಮತ್ತು ಮಂಚಿ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಾದ ವಿಜಯಲಕ್ಷ್ಮಿ ಕಟೀಲು ಪುಂಚದ ಬಾಲೆ ವಾಚನ ವ್ಯಾಖ್ಯಾನವನ್ನು ನಡೆಸಿಕೊಟ್ಟರು.
ಕೊರಿಯಣ್ಣ ಬೊಕ್ಕದ ಯಾನ್ ತೂವನ್ವೆ ಏರಾಂಡಲವರಿ ಕಾಸಿತ್ತಿನಾಯನಟೆ ಪೋಡು ಪಂಡದು ಆಯೆ ಕೈ ಮುಗಿ ಒಂದು ಕೊರುದುಪ್ಪು.
ಒಂಜಿ ರಡ್ಡತ್ತು ಮೂಜಿ ನಾಲೈನಾಜಿ ಏಳು ಓಮೆ ಮುಂದು ಪೊರ್ತು ದೇವೆರೆ ನೇಳು ಗೆಂದೆ ಕುದುರೆಲು ಬತ್ತು ನತತ್ತು ಗುಡ್ಡೆಗೀ ನಟದೊಂಬುಗೆ ಬೂರಿ ಬೀರಿ ದರ್ಲುನ ತೂತ ನಾಲಾಯಿಲೋ ಪನ್ಪಿಲೆಕೋ ಇಂಚಿಗೆ ಬರೊಂದಿತ್ತಿನಾಕುಲು ಮುಟ್ಟ ಮುಟ್ಟ ಬನ್ನಗ ಕಾವೆ ಕುಂಟು ತುತ್ತೊಂದು ಜೋಳಿಗೆನು ನೆಲ ಒಂದು ಮುಜೋಟುರುತ ಸುರುಳಿ ಸುರುಳಿ ಸುತ್ತಿನ ಚರ್ಮ ಬೆರಿಗಟ್ಟ ಪಾಡೊಂದು ನೆತ್ತಿಗೊಯ್ತೊಂದು ಜುಟ್ಟುನು ಜಿಡೆನು ಕಟ್ಟೊಂದು ಮುಂಡಮೀ ಕೈಕ್ ಭಸ್ಮನು ಮಾತ ಪೂಜೊಂದು ಕೈ ಕೊಂಜಿ ಬಕ್ಕ ಕಬೆ ಜಪದ ಕಾಯ್ದ ಮಾಲೆ ಪತ್ತೊಂದು ಕಾರುಗು ಕಡಾವು ತಿಕ್ಕ ಒಂದು ಬೆರ್ಮಲೋಕೊಗು ಪೋದು ಪಿರಬರ್ಪಿ ನೇಳು ರುಸಿಕುಲು ಮರತೆದುರು ಅಡ್ಡಡ್ಡ ಮಾದುನಗ ಈ ಕುಡಿಯೇ ರುಸಿಕಿಳನೆದುರು ಸಾದಿಗಡ್ಡ ಬತ್ತುಂತುದು ಏರ್ ನಿಕುಲು.
ಅಲ ಏರಾ ಬರೊಂದುಲ್ಲೇರು ಒಂಜತ್ತು ರಡ್ಡತ್ತು 7 ಜನ ಏರಾ ಬರೊಂದುಲ್ಲೇರು ಇಂಚೇ ಬರೊಂದುಲ್ಲೇರು ಮೂಜತ್ತು ನಾಲೈ ನಾಜ್ ಏಳು ಓ ಮೇ ಒಂದು ಪೊರ್ತು ಈ ಮಠ ಮಧ್ಯಾಹ್ನ ತುತ್ತ ಕಿಡಿಕುಲೆ ತುತ್ತ ನಾಲೈಲೆ ಬತ್ತಿಲೆಕ ಏರೋ 7 ಜನ ಬರೊಂದುಲ್ಲೇರು.
ಇಡಿಮುಟ್ಟ ಬನ್ನಗ ಕಾವೆ ಕುಂಟುಡು ತುತ್ತೊಂದು ಅವಲ ಕಾವೆ ಕುಂಟುಡುಲ್ಲೇರು. ಕಾವೆ ಕುಂಟು ಬಂಡ ಕೇಸರಿ ಬಣ್ಣದ ಮಾತ ತ್ಯಾಗವನ್ನು ತೋಜಾವನಂಚಿನ ಋಷಿ ಮುನಿಕಲ್ನ ಕುಂಟು. ಕಾವೆ ಕುಂಟುನು ತುತ್ತೊಂದು ಏರಾ 7 ಜನ ಬರೊಂದುಲ್ಲೇರು. ಮುಜೊಟಿತ್ತಿ ಸುರುಳಿ ಸುತ್ತಿನ ಚರ್ಮ ಆಕಲೇನು ತೂಂಡ ಚರ್ಮ ಪೂರ ಸುಟ್ಟುಗಡ್ದು ಪೋತುಂಡು. ಸುರುಳಿ ಸುರುಳಿ ಸುತ್ತುದುಂಡು ಪಂಡ ಪರಬೇರ್ನ ಚರ್ಮ ನೇಲೊಂದುಂಡು. ಅಕುಲು ಬರೊಂದುಲ್ಲೇರಿಂಚಿ ನೆತ್ತಿ ಗೊಯ್ತದು ಜುಟ್ಟುನು ಜಿಡೇನು ಕಟ್ಟೊಂದು ಹಾ ನೆತ್ತಿ ತುಂಡ ಜುಟ್ಟುನು ಮಾತ ದೆತ್ತು ಕಟ್ಟದೇರು, ಮಿತ್ತು ಜುಟ್ಟು ಕಟ್ಟದೇರು. ಮುಂಡ ಮೇಯ್ಕೈಕ್ ಭಸ್ಮನು ಮಾತ ಪೂಜೊಂದು ಮೇಯ್ಕಾಯಿ ತುಂಡ ಮುಂಡೊಗು ಮೇಯ್ಕ್ ಮಾತ ಭಸ್ಮ ಪೂಜೊಂದೇರು. ಕೈಟೊಂಜಿ ಬಕ್ಕ ಕಬೆ ಜಪತ ಕಾಯ್ದ ಮಾಲೆ ಬಕ್ಕ ಕಬೆ ಒಂಜಿ ಋಷಿಕಲ್ನ ಕೈಟು ತೂಪರ್ನಿಕುಲು ಇಂಚ ದೀಪಿನ ಚೆನ್ನ ಒಂಜಿ ಕಬೆತ್ತ ಕೈ ಐತೊಟ್ಟುಗೊಂಜಿ ಮಣಿಸರ ಉಂಡು ಮಾಲೆ ಉಂಡು. ಕಾರ್ಗ್ ಕಡಾವು ಕಾರ್ಗೊಂಜಿ ದಾದನ ಕಡಗದ ಲೆಕ್ಕೊಂಡು ತಿಕ್ಕ ಒಂದು ಬೆರ್ಮಲೋಕಗು ಪೋದು ಪಿರ ಬರ್ಪಿನ 7 ಋಷಿಕುಲು ಮರೆತ್ತು ಬೆರ್ಮಲೋಕಗು ಪೋದು ಪಿರ ಆಸಾದಿಡು ಬರ್ಪಿನ 7 ಋಷಿಕುಲು ಮರತೆದುರು ಆ ಮಲ್ಲ ಗೋಲ್ದ ಮರತ ಎದುರು ಅಡ್ಡ ಮಾದನಗ ಆ ಕುಡಿಯೇ ಹೋ 7 ಜನ ಒಟ್ಟಿಗೆ ಬೈದೇರು, ಒಟ್ಟಿಗೆ ತಿಕ್ಕಿಯರು ಪರಬೇರು ಚರ್ಮಪುರ ನೇಲುಂಡು ಆಂಡಲ ತೂಕ ಬಂದು ಎದುರುಗು ಸಾದಿಗು ಅಡ್ಡ ಬತದು ಒಂತಿ ಏರ್ನಿಕುಲು
ಈ ಎಡ್ಡೆ ಪಾತೆರಡು ಜೋಳಿಗೆಡು ಬೆರಿಗಂಟೆಡೆತ್ತಿನೇನು ದೆತ್ತದ ಮಾತದೀಲೆ ನಡಪುಲೆ ಕೈಟು ದಾದಾಂದು ತೂಲೆಂದು ದಟ್ಟಿನೆನು ಕೇಂದೊರಿಯರಿಯ ಮೋನೆ ನೊರಿತು ಒಂದು ಸಮಾಧಾನೊಡೆ ಪಂಡೆರು ಅಣ್ಣ ನಿಕ್ಕಾಪಿ ಬದುಕು ಎಂಕ್ಲೆಡೆರಡಲ ಇಜ್ಜಣ್ಣ ಜೋಳಿಗೆಡು ಚಂಡಿ ಕಡ್ಯುನ ರಡ್ಡು ಕಿನ್ಯ ಕುಂಟುಳು ಬುಕ್ತಿ ದಿಂಜಾದಿ ಕೂಜೆ ಬೋಡಾಂಡ ತೂಲಿ ಸೂಡಿ ಸುತ್ತಿ ಚರ್ಮದ ಪಿಂಡಿ ನಿಕ್ಕಿಂದು ದಾಯೆ ಪಣು ಎಂಕ್ಲೆ ನಾತಿಗೆ ಎಂಕ್ಲು ಪೋಪ ಬುಡು ಸಾದಿ ಬರಿ ಕುಂತೆಂಕ್ಲೆ ಪಿರೇದಜ್ಜೆರು ನಿಕುಪ್ಪೆರು ಎಂಕ್ಲೆಂಚಿ ತೂಯ್ಯಡಲ ತೂಲ ದೇವೆರೆ ನಂಚಿ ಬೋಡಾಂಡ ನಿನ್ನ ಕಾರ್ ಪತ್ವಾಂದು.
ಉಂತುಲೆ ಎಡ್ಡೆ ಪಾತೆರಡು ಜೋಳಿಗೆಡು ಬೆರಿಗಂಟಡಿತ್ತಿನೇನು ದೆತ್ತದು ಮಾತದೀಲೆ ಓಡೆ ದುಂಬು ಪೋಪರು ಜೋಳಿಗೆಡು ಎಂಚಿನ ಉಂಡ ಅವೇನು ಮಾತ ಎದುರು ದೀಲೆ ಗೊಂಜೆ ಬೇಲೆ ಏರ್ನ ಕೈಟು ಚೀರ ಉಂಡು ಐಡ್ದು ಒಯ್ತು ಗೆತ್ತೊಂದೇ ಅಭ್ಯಾಸ. ಇಂಚ 7 ಜನ ಋಷಿಕಲ್ನ ಮೇಟಿತ್ತಿನ ಆ ಗಂಟುಡು ಅಕುಲೊಂಜಿ ಅಡ್ಡ ಕುಂಟದ ಗಂಟು ಕಟೊನ್ವೇರು. ಐಟು ದಾದ ಜೋಳಿಗೆ ಅಂದ್ ಮನ್ಪ ಚೀರ ಪನ್ಪುಜೇರು ಋಷಿ ಮುನಿಕುಲು ಪಾಡ್ನಿಕು ಜೋಳಿಗೆ ಅಂದ್ ಮನ್ಪ. ಆ ಜೋಳಿಗೆಡು ದಾದ ಉಂಡು ಕೊರ್ಲೆ ಓಡೆ ನಿಕುಲು ದುಂಬು ಬೋಪಿನಿ ಕೈಟು ದಾದಂಡು ತೂಲೆ ಎನ್ನ ಕೈಟು ದಾದಂಡು ಪಂಡ ಸೋಂಟೆ ದಂಟೆ ಕತ್ತಿ ಪೂರ ಪತ್ತೊಂದೆ ಇಂಬೆ ಎನ್ನ ಕೈಟು ದಾದ ಉಂಡು ತೂಲೆ ದಟ್ಟಿನೆನು ಕೇಂದು ಒರಿಯ ಮೋಣೆ ನೊರಿತು ಒಂದು ಇಮೆನ ಈ ಬೊಬ್ಬೆಗು ದಟ್ಟಿದು ಜೋಡು ಪನ್ಪಿನೆನು ತೂದು ಅಕುಲು ಒರಿಯ ಗೊರಿ ಮೋನೆ ತೂವನ್ವೇರು. ಮೋನೆ ತೂವೊಂದು ಸಮಾಧಾನೋಡು ಪನ್ಪೇರು, ಅಣ್ಣ ನಿಕ್ಕಾಪಿ ಬದುಕುಡು ಎಂಕುಲು ಏಡಲ ಇಜ್ಜಣ್ಣ. ನಿಕ್ಕು ಎಂಜಿನ ಬದುಕುಗು ಬೋಡ ಎಂಕಲ್ಡ ದಾಲಜ್ಜಿ. ಎಂಕಲ್ಡ ಒಂಜಿ ಜೋಳಿಗೆಡು ರಡ್ಡು ಚಂಡಿ ಕುಂಟು, ಒಂಜಿ ಕುಂಟುನು ಪಗತ್ತದು ಚಂಡಿ ಕುಂಟು ಮಲ್ತದು ಕುಡೊಂಜಿನ ಪಗಪುನಗ ಆಕುಲು ಶಾಸ್ತ್ರ ವಂದನೆ ಸಂಧ್ಯಾ ವಂದನೆ ಸ್ತೋತ್ರ ಪುರ ಪನೊಂದುಪ್ಪುನಕುಲು. ಎಂಕಲ್ಡ ಬೇತೆ ದಾಲ ಇಜ್ಜಿ. ನೆಟ್ ರಡ್ಡು ಚಂಡಿ ಕುಂಟು ಬುಡ್ಡುಂಡ ಬೇತೆ ದಾಲಜ್ಜಿ. ಬೋಡಂಡ ತೂಲ ನಿಕ್ ಬೋಡಂಡ ತೂವಳಿ. ಸೂಡಿ ಸುತ್ತಿ ಚರ್ಮದ ಪಿಂಡಿ ನಿಕ್ಕಂದು ದಾಯ ಪಣ್. ಒಂದು ಸೂಡಿ ಮಾತ ಇತ್ತಿನಂಚಿನ ಸೂಡಿ ಕಟದೀತ ಎಂಕುಲು ಚಂಡಿ ಕುಂಟುನು ಒಂದು ನಿಕ್ಕು ದಾಯ ಪಣ್. ಎಂಕ್ಲೆ ನಾತೆಗೆ ಎಂಕುಲು ಪೋಪ, ಎಂಕುಲು ಬತ್ತಿ ಸಾದಿಡು ದುಂಬು ಪೋಪ. ನೀನು ನಿಕ್ಕು ಬೋಡಾಪಿನ ಎಂಕಲ್ಡ ದಾಲೆ ಇಜ್ಜಿ ಬುಡು ಸಾದಿ. ಬರೀ ಕುಂತೇಳ್ಕೆ ಪಿರಿಯದ ಅಜ್ಜೇರ್ ನಿಕ್ಕುಪ್ಪೇರು. ಎಂಕಲ್ನಂಚಿನ ಪಿರಿಯದ ಪ್ರಾಯದ ಅಜ್ಜೇರ್ ನಿಕ್ಕಲ ಉಪ್ಪೇರು. ಮಕ್ಕಳು ಪೂರ ಅಜ್ಜೇರ್ ನಕುಲು. ಎಂಕಲ್ನಂಚಿನ ಅಜ್ಜೇರ್ ಈ ಜಕ್ಕ ಜವನೆ ಎಂಕಲ್ನಂಚಿನ ಪ್ರಾಯದ ಅಜ್ಜೇರ್ ನಿಕ್ಕಲ ಉಪ್ಪೇರು. ಎಂಕಲ್ನಂಚಿ ತೂಯ್ಜಂಡಲ ದೇವೇರ್ ನಂಚಿ ತೂಲ ಎಂಕ್ಲೇನ್ ಬುಡು. ಬೋಡಂಡ ನಿನ್ನ ಕಾರು ಪತ್ವ ಈ ಏಳು ಋಷಿಕುಲು ಆ ಕಾಡದ ಮಲೆ ಕುಡಿಯಣೆ ಬೋಡಂಡ ನಿನ್ನ ಕಾರು ಪತ್ವ ಪನ್ಪೇರು.
ಆಕ್ಲೆನ ಸೆತೂದಿಂಬ್ಯೆ ದನಿ ಬಲಿಕೆ ಏರ್ದು ಸುಣ್ಣಗು ಚೌಲಿ ನೀರು ಮೈತಿನ ಪೆಟ್ಟು ಗುರ್ಕರುನ ಕತೆ ಆಂಡು. ಉಂದು ನಿಕ್ಲೆ ಬಿರ್ಸಾದಿಗೆನ ಬುಲೆವ ದಾನೆಂದು ಗೆರತರು ಎನಡ ಮಿನಿ ನಡಪಂದು ಬಾಯ್ಡು ಪಂಡಿನ ಯಾವ ಕೈಟ್ಲಾ ಪನೊಡಾವ ನಿಕ್ಲೆ ಅಣೆಬರವೆಂಕ ಪಂಡದೇ ತೆರಿಯೊಡ. ಗಡ್ಡ ಬುಲೆಪಾದು ಬೊಣ್ಯೊಡು ಪೊರೆಲ್ ದೂರೂರು ತಿರ್ಗು ದಿಲ್ಲಿಲ್ಲು ಪೋದೌಲು ಕೈಲಚ್ಚನನು ತೂವೊಂದು ಅತ್ತಂದೆ ಚಿಂತಾಮಣಿತ ಗಡ್ಡಿ ಪಾಡಾದು ಬಾಯ್ಗು ಬತ್ತಿನ ಮಾತ ಬಗುಲೊಂದು ಪಾಪದಾಕ್ಲೆನ ಮಂಗೆ ಮಲ್ತು ದಕ್ಲೆನ ಕೈಡ್ದು ಪರ ಸೀರೆ ಕುಂಟು ಅರಿ ತಾರಾಯಿ ಬಜ್ಜೆಯಿನು ಬಾರು ನಿಂಗಲು ಪಣವು ತೌತೆ ಪೆಲ ತರಿ ಗುಜ್ಜೆ ಸುಳಿದು ಬನ್ನಗನೆ ಕೋರಿದ ಕಿನ್ನಿ ಕಂಡೊಂದು ಬಂಜಿ ದಿಂಜಾವುನ ತಿಗಳೆ ಗಂಟೆರಿತೆ ಪಂಡಿನಿದಾದ ನಿಕ್ಲೊರೇರಿಯ ಗಡ್ಡೊಡು ಪತದು ಬೀಜಾದು ನೆಲಕ್ ದರ್ತೆಡ ಬೊಂಡು ಸೀಂತೊಡು ಯಾನು ಏರಿಂದು ಗೊತ್ತುಂಡ ದೆಪ್ಪಿ ಜೋಳಿಗೆಡಿತ್ತು ನೇನು ದೆಪ್ಪಿ ಗಿದುಪಿ ಬೆರಿ ಗಂಟು ನಿಕುಲು ವಾ ಲೆಕ್ಕ ಯಾನೆಂಚೆಂಚಿ ತಿಗಲೆ ದಾಕ್ಲೆನು ಗೀಟ್ ಪಾಡ್ದು ಪಾಡ್ದೊಂಜಿ ಎಜ್ಜೆ ಮಿಸ್ಕೆರೆ ಬುಡ್ತಿ ನರ ಬುಡಂದಿ ನರಮಾನಿ.